Hi hello everyone, welcome back to Manu Yodhas Kannada YouTube channel. Jai Hind, ಶುಭೋದಯ. ಬೆಂಗಳೂರು ಎ ಆರ್ ಒ ರ್ಯಾಲಿ ಬಂದ್ಬಿಟ್ಟು ಇವತ್ತು ಬಳ್ಳಾರಿಯಲ್ಲಿ ನಡೀತಾ ಇದೆ. ನವೆಂಬರ್ ಹದಿಮೂರರಿಂದ ನವೆಂಬರ್ ಹತ್ತೊಂಬತ್ತವರೆಗೆ ಡೇಟ್ ಫಿಕ್ಸ್ ಆಗಿತ್ತು. ನವೆಂಬರ್ ಹದಿಮೂರು ಇವತ್ತು ಮೊದಲನೇ ದಿನ ರ್ಯಾಲಿ ಸ್ಟಾರ್ಟ್ ಆಗಿದೆ. ರ್ಯಾಲಿಯಲ್ಲಿ ಎಷ್ಟು ಜನ ಭಾಗವಹಿಸಿದ್ರು, ಯಾವ್ಯಾವ ಜಿಲ್ಲೆಯವರು ಭಾಗವಹಿಸಿದ್ರು, ಎಷ್ಟು ಜನ ಕ್ವಾಲಿಫೈ ಆಗಿದ್ದಾರೆ, ಎಕ್ಸಲೆಂಟ್ ಅಲ್ಲಿ ಓಡ್ಬಿಟ್ಟು ಅರವತ್ತು ಮಾರ್ಕ್ಸ್ ಎಷ್ಟು ಜನ ತಗೊಂಡಿದ್ದಾರೆ, ನಲವತ್ತ ಎಂಟು ಮಾರ್ಕ್ಸ್ನ ಎಷ್ಟು ಜನ ತಗೊಂಡಿದ್ದಾರೆ ಅಂದ್ಬಿಟ್ಟು ಫುಲ್ ಡೀಟೇಲ್ ಆಗಿ ಸ್ಟೆಪ್ ಬೈ ಸ್ಟೆಪ್ ಹೇಳ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಆರ್ಮಿ ರಿಲೇಟೆಡ್ ವಿಡಿಯೋಗಳನ್ನ ನಾನು ರೆಗ್ಯುಲರ್ ಆಗಿ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಹಾಗೆ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಇವತ್ತು ನವೆಂಬರ್ ಹದಿಮೂರು ಮೊದಲನೇ ದಿನ. ಮೊದಲನೇ ದಿನದಲ್ಲಿ ಎಷ್ಟು ಜನ ಭಾಗವಹಿಸಿದ್ರು, ಯಾವ್ಯಾವ ಜಿಲ್ಲೆಯಿಂದ ಎಷ್ಟೆಷ್ಟು ಅಭ್ಯರ್ಥಿಗಳು ಭಾಗವಹಿಸಿದ್ರು, ಮತ್ತೆ ಟೋಟಲ್ ಎಷ್ಟು ಜನ ಅಭ್ಯರ್ಥಿಗಳು ಭಾಗವಹಿಸಿದ್ರು, ಒಂದು ಗ್ರೂಪ್ನಲ್ಲಿ ಎಷ್ಟು ಅಭ್ಯರ್ಥಿಗಳನ್ನ ಬಿಟ್ಟಿದ್ರು, ಆ ಗ್ರೂಪ್ನಲ್ಲಿ ಎಷ್ಟು ಜನ ಎಕ್ಸಲೆಂಟ್ ಅಲ್ಲಿ ಓಡಿ ಅರವತ್ತು ಮಾರ್ಕ್ಸ್ನ ತಗೊಂಡ್ರು, ಮತ್ತೆ ಸೆಕೆಂಡ್ ಗ್ರೂಪ್ನಲ್ಲಿ ಓಡಿ ನಲವತ್ತ ಎಂಟು ಮಾರ್ಕ್ಸ್ ಎಷ್ಟು ಜನ ತಗೊಂಡ್ರು ಅಂದ್ಬಿಟ್ಟು ಫುಲ್ ಅಪ್ಡೇಟ್ ನಾನು ನಿಮ್ಗೆ ಇವಾಗ ಕೊಡ್ತಾ ಇದ್ದೀನಿ. ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ತುಂಬಾ ಯೂಸ್ಫುಲ್ ಇನ್ಫಾರ್ಮೇಶನ್ ನಿಮ್ಗೋಸ್ಕರ ತಂದಿದ್ದೀನಿ. ನವೆಂಬರ್ ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು ಏನು ನಾಳೆಯಿಂದ ಮುಂದಿನ ದಿನಗಳಲ್ಲಿ ರ್ಯಾಲಿಗೆ ಹೋಗುವಂತವ್ರು ಇದ್ದೀರಾ, ಅವ್ರಿಗಾಗಿ ಇದು ತುಂಬಾ ಯೂಸ್ಫುಲ್ ಇನ್ಫಾರ್ಮೇಶನ್. ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ನಾನು ನಿಮ್ಗೆ ಇವಾಗ ಒಳ್ಳೆ ಅಪ್ಡೇಟ್ಗಳನ್ನ ಕೊಡ್ತಾ ಇದ್ದೀನಿ. ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನ್ನ ಪ್ರೆಸ್ ಮಾಡೋದು ಮರಿಬೇಡಿ. ಏನು ರ್ಯಾಲಿ ಬಗ್ಗೆ ಅಪ್ಡೇಟ್ಸ್ಗಳಿರುತ್ತೆ ಅದನ್ನ ನಿಮಗೆ ಲೈವ್ ಆಗಿ ಕೊಡ್ತಾ ಇರ್ತೀನಿ. ಹಾಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ಇವತ್ತು ನವೆಂಬರ್ ಹದಿಮೂರು. ನವೆಂಬರ್ ಹದಿಮೂರಕ್ಕೆ ಯಾವ್ಯಾವ ಜಿಲ್ಲೆಯವರು ಎಷ್ಟೆಷ್ಟು ಕ್ಯಾಂಡಿಡೇಟ್ಗಳು ರ್ಯಾಲಿಯಲ್ಲಿ ಭಾಗವಹಿಸಿದ್ರು ಅಂತ ನಿಮಗೆ ಡೀಟೇಲ್ ಆಗಿ ಹೇಳ್ತೀನಿ. ಬೆಂಗಳೂರು ಅರ್ಬನ್ ಇಂದ ನೂರ ನಾಲ್ಕು ಅಭ್ಯರ್ಥಿಗಳು, ಬೆಂಗಳೂರು ರೂರಲ್ ಇಪ್ಪತ್ತು ಅಭ್ಯರ್ಥಿಗಳು, ಬಳ್ಳಾರಿಯಿಂದ ಎಪ್ಪತ್ತು ಅಭ್ಯರ್ಥಿಗಳು, ಚಾಮರಾಜನಗರ ಜಿಲ್ಲೆಯಿಂದ ಇಪ್ಪತ್ತಾರು ಅಭ್ಯರ್ಥಿಗಳು, ಚಿಕ್ಕಬಳ್ಳಾಪುರ ಹದಿಮೂರು, ಚಿತ್ರದುರ್ಗದಿಂದ ಮೂವತ್ತೈದು ಅಭ್ಯರ್ಥಿಗಳು, ಕೋಲಾರ ಮೂವತ್ತೆಂಟು, ರಾಮನಗರ ಹದಿಮೂರು, ತುಮಕೂರು ಅರವತ್ತೊಂದು ಅಭ್ಯರ್ಥಿಗಳು. ಒಟ್ಟು ನಾನೂರ ಮೂವತ್ತು ಅಭ್ಯರ್ಥಿಗಳು ಇವತ್ತಿನ ಬಳ್ಳಾರಿ ರ್ಯಾಲಿಯಲ್ಲಿ ಭಾಗವಹಿಸಿದ್ದಾರೆ. ಆ ನಾನೂರ ಮೂವತ್ತು ಅಭ್ಯರ್ಥಿಗಳಲ್ಲಿ ಹತ್ತು ಗ್ರೂಪ್ಗಳಾಗಿ ನಿಮ್ಮನ್ನ ಬಿಡ್ತಾರೆ. ಅಂದ್ರೆ ಒಂದು ಗ್ರೂಪ್ನಲ್ಲಿ ನಲವತ್ಮೂರು ಜನ ಸಾವಿರದ ಆರುನೂರು ಮೀಟರ್ ರನ್ನಿಂಗ್ ಓಡಬೇಕಾಗುತ್ತೆ. ನಲವತ್ಮೂರು ಜನದ ಹತ್ತು ಬ್ಯಾಚ್ನ ಬಿಡ್ತಾ ಇದ್ದಾರೆ. ಏನು ಆರ್ಮಿಲಿದ್ರು ಶೇವ್ ಎಲ್ಲ ಮಾಡಿಲ್ಲ ಅಂತ ಯೋಚನೆ ಮಾಡ್ತಿದ್ದೀರಾ? ನಾನು ರಜದಲ್ಲಿದ್ದೀನಿ, ಒಂದು ತಿಂಗಳು ರಜಾ ಹಾಕಿದ್ದೆ, ಹಾಗಾಗಿ ಶೇವ್ ಏನು ಮಾಡಿಲ್ಲ. ನನ್ನ ಗಡ್ಡಕ್ಕೆ ಸ್ವಲ್ಪ ಫ್ರೀ ಇರಲಿ ಅಂದ್ಬಿಟ್ಟು ವರ್ಷ ಪೂರ್ತಿ ಶೇವ್ ಮಾಡ್ತಾ ಇರ್ತೀವಿ, ಅದಕ್ಕೂ ಸ್ವಲ್ಪ ಫ್ರೀ ಫ್ರೀಡಮ್ ಬೇಕಲ್ವಾ, ಹಾಗಾಗಿ ರಜದಲ್ಲಿದ್ದಾಗ ಶೇವ್ ಮಾಡಲ್ಲ ಅಷ್ಟೇ, ಇನ್ನೇನಿಲ್ಲ. ಯಾವ್ಯಾವ ಅಭ್ಯರ್ಥಿಗಳು ಎಷ್ಟು ನಿಮಿಷಕ್ಕೆ ಓಡಿ ಎಷ್ಟೆಷ್ಟು ಮಾರ್ಕ್ಸ್ ತಗೊಂಡ್ರು, ಮತ್ತೆ ಪ್ರತಿ ರೌಂಡ್ನಲ್ಲಿ ಎಷ್ಟೆಷ್ಟು ನಿಮಿಷ ಟೈಮ್ ಬಂತು ಅಂತ ಡೀಟೇಲ್ ಆಗಿ ಹೇಳ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಐದು ನಿಮಿಷ ಹದಿನೆಂಟು ಸೆಕೆಂಡ್ ಅಲ್ಲಿ ಮೊದಲನೇ ಅಭ್ಯರ್ಥಿ ಇವತ್ತು ಕಂಪ್ಲೀಟ್ ಮಾಡಿದ್ರು. ಅವರು ಫುಲ್ ಅರವತ್ ಮಾರ್ಕ್ಸ್ ಅಂದ್ರೆ ಎಕ್ಸಲೆಂಟ್ ಅಲ್ಲಿ ಬಂದ್ಬಿಟ್ಟು ಫುಲ್ ಅರವತ್ ಮಾರ್ಕ್ಸ್ ನ ಪಡ್ಕೊಂಡ್ರು. ಮೊದಲನೇ ಗ್ರೂಪ್ ಅಲ್ಲಿ ಐದು ಕ್ಯಾಂಡಿಡೇಟ್ಗಳು ಐದು ನಿಮಿಷ ಮೂವತ್ತು ಸೆಕೆಂಡ್ ಒಳಗಡೆ ರನ್ನಿಂಗ್ ನ ಫಿನಿಶ್ ಮಾಡಿ ಅರವತ್ತು ಮಾರ್ಕ್ಸ್ ನ ಪಡ್ಕೊಂಡ್ರು. ಎರಡನೇ ಗ್ರೂಪ್ ನಲ್ಲಿ ಏಳು ಅಭ್ಯರ್ಥಿಗಳು ಫಿನಿಶ್ ಮಾಡಿ ನಲವತ್ತೆಂಟು ಮಾರ್ಕ್ಸ್ ಗಳನ್ನ ಪಡ್ಕೊಂಡ್ರು. ನೀವು ಕ್ವಾಲಿಫೈ ಆಗ್ಬೇಕಂದ್ರೆ ಐದು ನಿಮಿಷ ನಲವತ್ತೈದು ಸೆಕೆಂಡ್ ಒಳಗಡೆ ಓಡಬೇಕು. ಅಲ್ಲಿ ನಾಲ್ಕು ಗ್ರೂಪ್ ಅಂತ ಡಿವೈಡ್ ಮಾಡ್ತಾರೆ. ಫಸ್ಟ್ ಸೆಕೆಂಡ್ ಗ್ರೂಪ್ ಅಲ್ಲಿ ಬಂದವ್ರನ್ನ ಮಾತ್ರ ಕ್ವಾಲಿಫೈ ಮಾಡ್ಕೊಂಡು ನೆಕ್ಸ್ಟ್ ಇವೆಂಟ್ಸ್ ಗಳಿಗೆ ಕಳಿಸ್ತಾರೆ. ಥರ್ಡ್ ಮತ್ತೆ ಫೋರ್ತ್ ಗ್ರೂಪ್ ಬಂದವ್ರನ್ನ ಅವರು ಡಿವೈಡ್ ಮಾಡಿ ಅಲ್ಲಿ ಇರಿಸ್ತಾರೆ, ಆದ್ರೆ ಅವರು ಡಿಸ್ಕ್ವಾಲಿಫೈ ಅಂತ ಡಿಸೈಡ್ ಮಾಡ್ತಾರೆ. ಥರ್ಡ್ ಗ್ರೂಪ್ ಅಲ್ಲಿ ಅಂದ್ರೆ ಐದು ನಲವತ್ತಾರಿಂದ ಆರು ನಿಮಿಷದೊಳಗಡೆ ಯಾರು ಓಡಿದ್ರು ಅವರು ಇಬ್ಬರಿದ್ರು, ಅವರು ಕೂಡ ಫೇಲ್ ಆಗ್ತಾರೆ. ಈ ನಲವತ್ಮೂರು ಜನದ ಮೊದಲನೇ ಬ್ಯಾಚ್ ಅಲ್ಲಿ ಪಾಸ್ ಆಗಿರೋದು ಕೇವಲ ಹನ್ನೆರಡು ಜನ. ನಲವತ್ಮೂರು ಜನ ನಲವತ್ಮೂರು ಜನದಲ್ಲಿ ಬರೀ ಹನ್ನೆರಡು ಜನ ಪಾಸ್ ಆಗಿದ್ದಾರೆ ಅಂದ್ರೆ ನೋಡಿ ನೀವು ಎಷ್ಟು ಪ್ರಾಕ್ಟೀಸ್ ಮಾಡ್ತಾ ಇದೀರಾ ಅಂತ. ನೀವು ಎಷ್ಟೇ ಪ್ರಾಕ್ಟೀಸ್ ಮಾಡಿದ್ರು ಅದು ತುಂಬಾ ಕಡಿಮೆನೆ. ನೀವು ಎಷ್ಟು ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ತೀರಾ, ಮತ್ತೆ ಇಲ್ಲಿ ಪ್ರೆಸೆಂಟ್ ಮೈಂಡ್ ಅಂತ ಏನ್ ಹೇಳ್ತೀವಿ, ಆ ಪ್ರೆಸೆಂಟ್ ಮೈಂಡ್ ಜೊತೆಗೆ ಆ, ನೀವು ಇಲ್ಲಿ ರನ್ನಿಂಗ್ ನ ಮಾಡ್ಬೇಕಾಗುತ್ತೆ. ಅದು ತುಂಬಾ ಇಂಪಾರ್ಟೆಂಟ್. ಇದು ಸಿಂಥೆಟಿಕ್ ಟ್ರ್ಯಾಕ್ ಅಲ್ಲಿ ಓಡ್ತಾ ಇರೋದು. ಸಿಂಥೆಟಿಕ್ ಟ್ರ್ಯಾಕ್ ಆಗ್ಲಿ ಸೆಂಡರ್ ಟ್ರ್ಯಾಕ್ ಅಂದ್ರೆ ಏನು ಮಣ್ಣಿನ ಗ್ರೌಂಡ್ ಅಂತ ಹೇಳ್ತೀವಿ, ಅದಾಗ್ಲಿ ಏನು ಡಿಸ್ ಏನು ಡಿಫರೆನ್ಸ್ ಇಲ್ಲ. ನಿಮ್ಗೆ ಪ್ರಾಕ್ಟೀಸ್ ಇರ್ಬೇಕಷ್ಟೇ. ಪ್ರಾಕ್ಟೀಸ್ ಇದ್ರೆ ನೀವು ಎಲ್ಲಿ ಬೇಕಾದ್ರೂ ಓಡ್ಬೋದು. ಪ್ರಾಕ್ಟೀಸ್ ಇದ್ರೆ ಬರಿಗಾಲಲ್ಲಿ ಕೂಡ ಓಡ್ಬೋದು, ಏನು ತೊಂದರೆ ಇಲ್ಲ. ಗ್ರೌಂಡ್ ಏನ್ ಮ್ಯಾಟರ್ ಆಗೋದಿಲ್ಲ, ನಿಮ್ಮ ಪ್ರಾಕ್ಟೀಸ್ ಮ್ಯಾಟರ್ ಆಗುತ್ತೆ. ಈಗ ನಾಲ್ಕು ರೌಂಡ್ ಅಂದ್ರೆ ಸಾವಿರದ ಆರ್ನೂರು ಮೀಟರ್ಗೆ ನಾಲ್ಕು ರೌಂಡ್ ಓಡ್ಬೇಕಾಗುತ್ತೆ. ಈ ನಾಲ್ಕು ರೌಂಡ್ಗಳಲ್ಲಿ ಒಂದೊಂದು ರೌಂಡ್ ಎಷ್ಟೆಷ್ಟು ಟೈಮ್ ಬಂತು ಅಂತ ನಿಮ್ಗೆ ಡೀಟೇಲ್ ಆಗಿ ಹೇಳ್ತೀನಿ. ಮೊದಲನೇ ರೌಂಡ್ ಅಲ್ಲಿ ಎಷ್ಟು ಟೈಮ್ ಬಂತು, ಎರಡನೇ ರೌಂಡ್ ಅಲ್ಲಿ ಎಷ್ಟು ಟೈಮ್ ಬಂತು ಅಂತ ಹೇಳ್ತೀನಿ. ಇವತ್ತು ಮೊದಲನೇ ರೌಂಡ್ ತುಂಬಾ ಕಡಿಮೆ ಟೈಮಿಂಗ್ ಅಂದ್ರೆ ತುಂಬಾ ಸ್ಪೀಡ್ ಆಗಿ ಓಡಿದ್ದಾರೆ. ಯಾವಾಗ್ಲೂ ಯಾವುದೇ ಕಾಂಪಿಟೇಷನ್ ಅಲ್ಲಿ ಹೋಗ್ಲಿ, ಯಾವುದೇ ರ್ಯಾಲಿಗೆ ಹೋಗ್ಲಿ, ಫಸ್ಟ್ ರೌಂಡ್ ತುಂಬಾ ಫಾಸ್ಟ್ ಆಗಿ ಓಡ್ತಾರೆ. ಯಾಕಂದ್ರೆ ಫುಲ್ ಎನರ್ಜಿ ಇರುತ್ತೆ, ಹಾಗಾಗಿ ಫಾಸ್ಟ್ ಆಗಿ ಓಡ್ಬಿಡ್ತಾರೆ. ಆ ಫಾಸ್ಟ್ ಆಗಿ ಓಡೋದ್ರಿಂದ ಸೆಕೆಂಡ್ ರೌಂಡ್ ಥರ್ಡ್ ರೌಂಡ್ ಮೇಲೆ ನಿಮ್ಗೆ ತುಂಬಾ ಎಫರ್ಟ್ ಬೀಳುತ್ತೆ. ನಾಲ್ಕನೇ ರೌಂಡ್ ಅಂತೂ ಕಂಪ್ಲೀಟ್ ಮಾಡೋಕ್ಕಾಗಲ್ಲ. ಯಾವಾಗ ಸಾವಿರದ ಆರ್ನೂರು ಮೀಟರ್ ಮುಗಿಯುತ್ತೋ ಮುಗಿಯುತ್ತೋ ಅಂದ್ಬಿಟ್ಟು ಯೋಚನೆ ಮಾಡ್ತಾ ಇರ್ತೀರಾ. ಇವತ್ತು ಮೊದಲನೇ ರೌಂಡ್ ಅರವತ್ತೆಂಟು ಸೆಕೆಂಡ್ಗೆ ಓಡಿದ್ದಾರೆ, ಅಂದ್ರೆ ಒಂದ್ ನಿಮಿಷ ಎಂಟು ಸೆಕೆಂಡ್. ನೋಡಿ ಎಷ್ಟು ಸ್ಪೀಡ್ ಆಗಿ ಓಡಿದ್ದಾರೆ ಮೊದಲನೇ ರೌಂಡ್. ಇದು ತುಂಬಾ ತಪ್ಪು, ಇದು ಈ ರೀತಿ ಮಾಡಬಾರ್ದು ಯಾವಾಗ್ಲೂ. ಮೊದಲನೇ ರೌಂಡ್ ನಾರ್ಮಲ್ ಆಗಿ ಅಂದ್ರೆ ಎಂಬತ್ತು ಸೆಕೆಂಡ್ಗೆ ಓಡ್ಬೇಕು ನೀವು. ಎಂಬತ್ತರಿಂದ ಎಂಬತ್ತೆರಡು ಸೆಕೆಂಡ್ಗಳಲ್ಲಿ ಓಡಿ, ಅವಾಗ ನಿಮ್ಮ ರೇಸ್ ರಿದಮ್ ಆಗಿ ಹೋಗುತ್ತೆ. ಮೊದಲನೇ ರೌಂಡ್ ಅಲ್ಲಿ ಫಾಸ್ಟ್ ಆಗಿ ಓಡ್ಬಿಟ್ರೆ ಇನ್ನು ಮೂರು ರೌಂಡ್ ನಿಮ್ಗೆ ಫಿನಿಶ್ ಮಾಡೋದಕ್ಕೆ ತುಂಬಾ ಕಷ್ಟ ಆಗುತ್ತೆ. ಎರಡನೇ ರೌಂಡ್ ಬಂದ್ಬಿಟ್ಟು ಎಂಬತ್ನಾಲ್ಕು ಸೆಕೆಂಡ್, ಅಂದ್ರೆ ಒಂದ್ ನಿಮಿಷ ಇಪ್ಪತ್ನಾಲ್ಕು ಸೆಕೆಂಡ್. ಮೂರನೇ ರೌಂಡ್ ಎಂಬತ್ತಾರು ಸೆಕೆಂಡ್, ಅಂದ್ರೆ ಒಂದ್ ನಿಮಿಷ ಇಪ್ಪತ್ನಾಲ್ಕು ಸೆಕೆಂಡ್. ಲಾಸ್ಟ್ ರೌಂಡ್ ಬಂದ್ಬಿಟ್ಟು ಎಂಬತ್ತು ಸೆಕೆಂಡ್ಗಳು, ಅಂದ್ರೆ ಒಂದ್ ನಿಮಿಷ ಇಪ್ಪತ್ತು ಸೆಕೆಂಡ್. ನೋಡಿ ಈಗ ಮೊದಲನೇ ರೌಂಡ್ಗೂ ಸೆಕೆಂಡ್ ಥರ್ಡ್ ಫೋರ್ತ್ ರೌಂಡ್ ಎಷ್ಟು ಡಿಫರೆನ್ಸ್ ಆಯ್ತು ನೋಡಿ. ಟೈಮ್ ಮೇಲೆ ಹೋಗ್ತಾ ಇದೆ. ಲಾಸ್ಟ್ ರೌಂಡ್ ಅಂದ್ಬಿಟ್ಟು ಸ್ವಲ್ಪ ಫಾಸ್ಟ್ ಮಾಡಿ ಎಳೆದಿದ್ದಾರೆ, ಹಾಗಾಗಿ ಈಗ ಎಂಬತ್ತು ಸೆಕೆಂಡ್ಗೆ ಬಂದಿದೆ. ಟೋಟಲ್ ಬಂದ್ಬಿಟ್ಟು ಐದು ನಿಮಿಷ ಹದಿನೆಂಟು ಸೆಕೆಂಡ್. ಮೊದಲನೇ ಅಭ್ಯರ್ಥಿ ಕಂಪ್ಲೀಟ್ ಮಾಡಿದ್ದು ಐದು ನಿಮಿಷ ಹದಿನೆಂಟು ಸೆಕೆಂಡ್ಗೆ. ಅದಕ್ಕೆ ಹೇಳೋದು ಯಾವಾಗಲೂ ನೀವು ಗಮನದಲ್ಲಿ ಇಟ್ಕೊಳ್ಳಿ, ಮುಂದ್ಗಡೆ ಎಷ್ಟೇ ಸ್ಪೀಡಾಗಿ ಹೋಗ್ಲಿ, ನೀವು ಏನು ಪ್ರಾಕ್ಟೀಸ್ ಮಾಡಿದಿರಾ ಆ ಪ್ರಾಕ್ಟೀಸ್ ಆ ಪ್ರಾಕ್ಟೀಸ್ನ ಇಲ್ಲಿ ಅಲೋ ಅಲೋ ಮಾಡ್ಕೊಳ್ಳಿ. ಆ ಪ್ರಾಕ್ಟೀಸ್ ಪ್ರಕಾರನೇ ಇಲ್ಲಿ ನೋಡಿ, ಮುಂದ್ಗಡೆ ಅವ್ರನ್ನ ನೀವು ನೋಡಕ್ ಹೋಗ್ಬೇಡಿ. ಎಂಬತ್ತು ಸೆಕೆಂಡ್ಗಳಲ್ಲಿ ನೀವು ಮೊದಲನೇ ರೌಂಡ್ ಓಡಿದ್ರೆ ಆರಾಮಾಗಿ ಮೂರು ರೌಂಡ್ಗಳು ನೀವು ಅದೇ ಸ್ಪೀಡಲ್ಲಿ ಓಡ್ಬೋದು. ಮತ್ತೆ ಲಾಸ್ಟ್ ರೌಂಡ್ ಆರಾಮಾಗಿ ನೀವು ಲಾಸ್ಟ್ ಇನ್ನೂರು ಮೀಟರ್ನ ಸ್ವಲ್ಪ ಸ್ಪೀಡ್ ಅಪ್ ಮಾಡ್ಕೋಬಹುದು. ಯಾಕಂದ್ರೆ ಫಿನಿಶಿಂಗ್ ನಿಮಗೆ ಕಾಣ್ತಾ ಇರುತ್ತೆ, ಎಂಥವ್ರಿಗಾದ್ರೂ ಜೋಶ್ ಬಂದೇ ಬರುತ್ತೆ. ಆ ಜೋಶಲ್ಲಿ ನೀವು ಲಾಸ್ಟ್ ಇನ್ನೂರು ಮೀಟರ್ನ ಕಂಪ್ಲೀಟ್ ಮಾಡಿ ಹತ್ತರಿಂದ ಹನ್ನೆರಡು ಸೆಕೆಂಡ್ ಕಡಿಮೆ ಮಾಡ್ಕೋಬಹುದು. ನೀವು ಮೊದಲನೇ ರೌಂಡ್ನ ಯಾವುದೇ ಕಾರಣಕ್ಕೂ ಫಾಸ್ಟ್ ಆಗಿ ಓಡಕ್ ಹೋಗ್ಬೇಡಿ. ಮತ್ತೆ ಇವತ್ತು ಬಳ್ಳಾರಿಯಲ್ಲಿ ಬೆಳಗ್ಗೆ ಐದರಿಂದ ಆರು ಗಂಟೆ ಮಧ್ಯದಲ್ಲಿ ಹದಿನೆಂಟರಿಂದ ಹತ್ತೊಂಬತ್ತು ಡಿಗ್ರಿ ಸೆಲ್ಸಿಯಸ್ ಟೆಂಪರೇಚರ್ ಇತ್ತು. ಅಂದ್ರೆ ಚಳಿ ವೆದರ್ ಇದೆ ಅಲ್ಲೂ ಕೂಡ. ಹಾಗಾಗಿ ಚೆನ್ನಾಗಿ ವಾರ್ಮ್ ಅಪ್ ಮಾಡಿ, ಸ್ಟ್ರೆಚಿಂಗ್ ಮಾಡಿ, ಮತ್ತೆ ಸ್ವಲ್ಪ ಚೆನ್ನಾಗಿ ವಾರ್ಮ್ ಅಪ್ ಮಾಡ್ಕೊಳ್ಳಿ. ಚಿಕ್ಕ ಎರಡು ಮೂರು ನಾಲ್ಕು ಸ್ಪ್ರಿಂಟ್ನ ಹೊಡಿ, ಫುಲ್ ಬಾಡಿನ ಸ್ಟ್ರೆಚ್ ಮಾಡ್ಕೊಂಡು ಚೆನ್ನಾಗಿ ವಾರ್ಮ್ ಅಪ್ ಮಾಡಿ. ವಾರ್ಮ್ ಅಪ್ ಮಾಡದೆ ಯಾವುದೇ ಕಾರಣಕ್ಕೂ ನೀವು ನನ್ನ ಎನರ್ಜಿ ಲಾಸ್ ಆಗುತ್ತೆ ಅಂದ್ಬಿಟ್ಟು ಯಾವುದೇ ಕಾರಣಕ್ಕೂ ನೀವು ಡೈರೆಕ್ಟ್ ಆಗಿ ಸ್ಟಾರ್ಟ್ ಮಾಡಕ್ ಹೋಗ್ಬೇಡಿ. ನಿಮಗೆ ಮಸಲ್ಸ್ ಎಲ್ಲ ಕ್ರಾಂಪ್ ಆಗುತ್ತೆ, ಮತ್ತೆ ನಿಮ್ಗೆ ತುಂಬಾ ಸುಸ್ತಾಗ್ತೀರಾ. ಲೈಟ್ ಆಗಿ ವಾರ್ಮ್ ಅಪ್ ಮಾಡಿ, ಸ್ವಲ್ಪ ರೆಸ್ಟ್ ಮಾಡಿ, ಆಮೇಲೆ ರನ್ನಿಂಗ್ ಹೋಗಿ, ಡೈರೆಕ್ಟ್ ಆಗಿ ಓಡಬೇಡಿ. ಯಾರ್ಯಾರು ನಾಳಿನ ರನ್ನಿಂಗಿಗೆ ಹೋಗ್ತಾ ಇದ್ದೀರಾ, ಅವರು ಮೂವ್ ಚೆನ್ನಾಗಿ ಮೂವ್ ಮತ್ತೆ ಆಯಿಂಟ್ಮೆಂಟ್ ಓಮಿನಿ ಜೆಲ್ ಅಂತೆಲ್ಲ ಬರುತ್ತೆ, ಅದನ್ನ ತಗೊಂಡೋಗಿ ಫುಲ್ಲು ನಿಮ್ಮ ಈ ಶೋಲ್ಡರು, ಎರಡು ಶೋಲ್ಡರ್ ಆಗಿರ್ಬೋದು, ಮತ್ತೆ ಕಾಫ್ ಮಸಲ್, ತೈ ಮಸಲ್ಲು, ನಮ್ಮ ಏನು ಬ್ಯಾಕ್ ಇದೆ, ಏನು ಸೊಂಟ ಅಂತ ಹೇಳ್ತೀವಿ ಬ್ಯಾಕ್, ಅಲ್ಲಿಗೆಲ್ಲ ಚೆನ್ನಾಗಿ ಹಚ್ಕೊಳ್ಳಿ. ನಿಮ್ಮ ಲಾಸ್ಟ್ ಟೂ ಹಂಡ್ರೆಡ್ ಮೀಟರ್ನ ಚೆನ್ನಾಗಿ ಪುಷ್ ಮಾಡುತ್ತೆ ಅದು. ಮತ್ತೆ ಕೈಗಳನ್ನ ಚೆನ್ನಾಗಿ ಸ್ವಿಂಗ್ ಮಾಡಿ ರನ್ನಿಂಗ್ ಮಾಡ್ಬೇಕಾದ್ರೆ ತುಂಬಾ ನಿಮಗೆ ಟೈಮಿಂಗ್ ಇಂಪ್ರೂವ್ ಆಗುತ್ತೆ. ಕೈ ಚೆನ್ನಾಗಿ ಸ್ವಿಂಗ್ ಮಾಡಬೇಕು. ಮತ್ತೆ ಆದಷ್ಟು ನಿಮಗೆ ಫಸ್ಟ್ ಲೈನಲ್ಲೇ ಓಡಿ. ಸ್ಟಾರ್ಟಿಂಗ್ ಹಂಡ್ರೆಡ್ ಮೀಟರ್ ಬಿಟ್ಟಾಗ ಸ್ವಲ್ಪ ಫುಲ್ ಹಿಂಗೆ ಸ್ಪ್ರೆಡ್ ಆಗಿರ್ತೀರಾ, ಎಂಟು ಲೈನ್ ಇರುತ್ತೆ ಟ್ರ್ಯಾಕ್ ಅಲ್ಲಿ, ಫುಲ್ ಸ್ಪ್ರೆಡ್ ಆಗಿರ್ತೀರಾ ಈ ರೀತಿ. ಸ್ಟಾರ್ಟಿಂಗ್ ನೂರು ಮೀಟರ್ವರೆಗೆ ನೀವು ಸ್ವಲ್ಪ ಸೇಫ್ ಆಗಿ ಓಡಿ. ನೂರು ಮೀಟರ್ ಆದ ತಕ್ಷಣ ನಿಮಗೆ ಒಂದು ಲೈನ್ ಸಿಗುತ್ತೆ ಫಸ್ಟ್ ಲೈನ್ ಅಲ್ಲಿ, ಆ ಲೈನ್ಗೆ ಅಂಟ್ಕೊಂಡಂಗೆ ನೀವು ಓಡಿ ಆರಾಮಾಗಿ. ಜಾಸ್ತಿ ಏನು ಕ್ರೌಡ್ ಇಲ್ಲ, ಜಸ್ಟ್ ನಲವತ್ಮೂರರಿಂದ ನಲವತ್ತೈದು ಜನನ ಬಿಡ್ತಾ ಇದ್ರೆ ಒಂದು ಬ್ಯಾಚ್ ಅಲ್ಲಿ, ಜಾಸ್ತಿ ಏನು ಕ್ರೌಡ್ ಆಗಲ್ಲ, ಬೀಳೋ ಚಾನ್ಸಸ್ ಏನಿರಲ್ಲ. ನಿಧಾನವಾಗಿ ಸೇಫ್ ಆಗಿ ಮೊದಲನೇ ಹಂಡ್ರೆಡ್ ಮೀಟರ್ನ ಓಡಿ. ಅದಾದ್ಮೇಲೆ ಒಂದು ಲೈನ್ ಬರುತ್ತೆ, ಲೈನ್ ಹಿಡ್ಕೊಂಡು ಓಡಿ. ನೀವು ಯಾವುದೇ ಕಾರಣಕ್ಕೂ ಮೊದಲನೇ ರೌಂಡ್ ಮುಂದೆ ಅವ್ರು ಓಡ್ತಾ ಇರ್ತಾರೆ, ಓಡ್ಲಿ, ಅವ್ರನ್ನ ನೋಡ್ಬೇಡಿ. ನೀವು ಎಷ್ಟು ಕೆಪಾಸಿಟಿ ಇದೆ ಆ ಕೆಪಾಸಿಟಿನೇ ಓಡಿ. ಮೊದಲನೇ ರೌಂಡ್ ಯಾವುದೇ ಕಾರಣಕ್ಕೂ ನೀವು ಸಿಕ್ಸ್ಟಿ ಫೈವ್ ಅಂದ್ರೆ ಸೆವೆಂಟಿ ಸೆಕೆಂಡ್ಸ್ ಒಳಗಡೆ ಓಡ್ಬಿಟ್ಟು ಸುಸ್ತು ಮಾಡ್ಕೋಬೇಡಿ. ಮತ್ತೆ ಎರಡು ಮೂರನೇ ರೌಂಡ್ ಮೇಲೆ ನಿಮಗೆ ತುಂಬಾ ಟೈಮ್ ಜಾಸ್ತಿ ಹೋಗ್ಬಿಡುತ್ತೆ, ಮತ್ತೆ ಕ್ವಾಲಿಫೈ ಮಾಡೋಕ್ಕಾಗಲ್ಲ. ಇವತ್ತು ಆಗಿರೋ ತಪ್ಪು ಏನಂತಂದ್ರೆ ಇಪ್ಪತ್ತೆರಡು ಜನ ಡಿಸ್ಕ್ವಾಲಿಫೈ ಆಗೋದಕ್ಕೆ ಕಾರಣನೇ ಇದು. ಮೊದಲನೇ ರೌಂಡ್ ತುಂಬಾ ಕಡಿಮೆ ಟೈಮ್, ಮೊದಲನೇ ರೌಂಡ್ ತುಂಬಾ ಸ್ಪೀಡ್ ಇತ್ತು, ಅರವತ್ತೆಂಟು ಸೆಕೆಂಡ್ಗೆ ಮೊದಲನೇ ರೌಂಡ್ ಓಡಿದ್ದಾರೆ. ಇದು ತುಂಬಾ ತಪ್ಪು. ಇದು ನೀವು ಈ ರೀತಿ ತಪ್ಪನ್ನ ಮಾಡಕ್ ಹೋಗ್ಬೇಡಿ. ಮೊದಲನೇ ರೌ ಒಂದು ಗ್ರೂಪ್ ಓಡುತ್ತೆ, ನಾಲ್ಕೈದು ಜನದ ಗ್ರೂಪ್, ಆ ಗ್ರೂಪ್ನ ಬಿಟ್ಬಿಡಿ, ಹೋಗ್ಲಿ ಅವರು. ನೀವು ನಿಮ್ಮ ಟೈಮಿಂಗ್ ಪ್ರಕಾರ, ನಿಮ್ಮ ಪ್ರಾಕ್ಟೀಸ್ ಪ್ರಕಾರ ನಿಮ್ಗೆ ಎಷ್ಟು ಕೆಪಾಸಿಟಿ ಇದೆ ಆ ಕೆಪಾಸಿಟಿ ಜೊತೆ ಓಡಿ. ಅರವತ್ತ ಎಂಟು ಸೆಕೆಂಡ್ ಅಂದ್ರೆ ತುಂಬಾನೇ ಫಾಸ್ಟ್ ಆಯ್ತು. ನೀವು ಎಪ್ಪತ್ತೆಂಟರಿಂದ ಎಂಬತ್ತು ಸೆಕೆಂಡ್ ಓಡಿ ಮೊದಲನೇ ರೌಂಡ್, ಏನು ತೊಂದರೆ ಇಲ್ಲ. ಲಾಸ್ಟ್ ರೌಂಡ್ ಅಲ್ಲಿ ನೀವು ಕಡಿಮೆ ಮಾಡಿ, ಲಾಸ್ಟ್ ರೌಂಡ್ ಹೆಂಗಿದ್ರು ಮುಗಿಸ್ಲೇಬೇಕು, ಅದಾದ್ಮೇಲೆ ನಿಮ್ಗೆ ಜಾಸ್ತಿ ಹಾರ್ಡ್ ಇವೆಂಟ್ಸ್ ಇರೋದಿಲ್ಲ. ಹಾಗಾಗಿ ಲಾಸ್ಟ್ ಅಲ್ಲಿ ನೀವು ಎಪ್ಪತ್ತು ಅರವತ್ತೆಂಟು ಸೆಕೆಂಡ್ ಓಡಿದ್ರೆ ಏನೂ ತೊಂದರೆ ಇಲ್ಲ. ಎಷ್ಟೇ ಕಷ್ಟ ಆದ್ರೂ ನೀವು ಲಾಸ್ಟ್ ಅಲ್ಲಿ ಫಿನಿಶಿಂಗ್ ಮಾಡ್ಲೇಬೇಕು ಅಂತ ನೀವು ಫುಲ್ ಆಲ್ ಆಲ್ ಔಟ್ ರೇಸ್ನ ನೀವು ಓಡ್ಬೋದು. ಯಾವುದೇ ಕಾರಣಕ್ಕೂ ಮೊದಲನೇ ರೌಂಡ್ ಅಲ್ಲಿ ಫಾಸ್ಟ್ ಆಗಿ ಓಡಕ್ ಹೋಗ್ಬೇಡಿ. ಮತ್ತೆ ರ್ಯಾಲಿಗೆ ಹೋಗ್ತಾ ಇರೋರು ಡಾಕ್ಯುಮೆಂಟ್ಸ್ನೆಲ್ಲ ತಗೊಂಡೋಗಿ, ಏನೇನು ಡಾಕ್ಯುಮೆಂಟ್ಸ್ ಲಿಸ್ಟ್ ಹಾಕೊಂಡಿದ್ದೀರಾ ಎರಡೆರಡು ಸಲ ಚೆಕ್ ಮಾಡ್ಕೊಳ್ಳಿ. ಮತ್ತೆ ಎಲ್ಲಾದ್ರೂ ಎರಡೆರಡು ಜೆರಾಕ್ಸ್ನ ತಗೊಂಡೋಗಿ, ಮತ್ತೆ ಹತ್ತರಿಂದ ಹದಿನೈದು ಕಾಪಿ ಫೋಟೋಸ್ನ ಎಲ್ಲ ರೆಡಿ ಮಾಡಿ ಇಟ್ಕೊಳ್ಳಿ. ಯಾರ್ಯಾರು ಹೋಗ್ತಾ ಇದ್ದೀರಾ ಎಲೆಕ್ಟ್ರಾಲ್ನೆಲ್ಲ ಇಟ್ಕೊಳ್ಳಿ. ಎರಡು ನಾಲ್ಕೈದು ಪ್ಯಾಕೆಟ್ ಎಲೆಕ್ಟ್ರಾಲ್ ತಗೊಳ್ಳಿ, ಮೆಡಿಕಲ್ ಅಲ್ಲಿ ಸಿಗುತ್ತೆ. ಎರಡು ಲೀಟರ್ ನೀರಿಗೆ ಎಲೆಕ್ಟ್ರಾಲ್ನ ಸೇರಿಸ್ಬಿಟ್ಟು ಕುಡಿಯೋದ್ರಿಂದ ತುಂಬಾ ಎನರ್ಜಿ ಬೂಸ್ಟ್ ಅಪ್ ಆಗುತ್ತೆ, ಮತ್ತೆ ನಿಮಗೆ ಡಿಹೈಡ್ರೇಷನ್ ಆಗೋದಿಲ್ಲ. ನಾಳೆ ರನ್ನಿಂಗ್ನ ಚೆನ್ನಾಗಿ ಮಾಡ್ಬೋದು. ಮತ್ತೆ ಶೂಸ್ ಎಲ್ಲ ಹೊಸದಾಗಿ ತಗೊಂಡು ಹೋಗಕ್ ಹೋಗ್ಬೇಡಿ. ಯಾರು ಹೋಗ್ತಾ ಇದ್ದೀರಾ ನಾಳಿನ ರ್ಯಾಲಿಗೆ, ಶೂಸ್ ಎಲ್ಲ ಏನ್ ಪ್ರಾಕ್ಟೀಸ್ ಮಾಡ್ತಿದ್ರು ಅದೇ ಶೂಸ್ ಅಲ್ಲಿ ಓಡಿ, ಏನು ತೊಂದರೆ ಇಲ್ಲ. ಮತ್ತೆ ನೀವು ಹೊಸ ಶೂಸ್ ತಗೊಂಡೋದ್ರೆ ಚೆನ್ನಾಗಿ ಸ್ಪೀಡ್ ಇಂಪ್ರೂವ್ ಆಗುತ್ತೆ ಅಂತೆಲ್ಲ ಅನ್ಕೊಳಕ್ ಹೋಗ್ಬೇಡಿ. ಯಾವುದೇ ಕಾರಣಕ್ಕೂ ಹೊಸ ಶೂಸ್ ಅಲ್ಲಿ ಯಾವುದೇ ಕಾಂಪಿಟೇಷನ್ಸ್ನಾಗ್ಲಿ ರ್ಯಾಲಿನಾಗ್ಲಿ ಪಾರ್ಟಿಸಿಪೇಟ್ ಮಾಡಬಾರ್ದು. ಒಂದು ವಾರ ಹತ್ತು ದಿನ ಯೂಸ್ ಮಾಡಿರೋಂಥ ಶೂ ಅಲ್ಲಿ ಓಡಿದ್ರೆ ನಿಮಗೆ ಬೆಟರ್ ರಿಸಲ್ಟ್ ಸಿಗುತ್ತೆ. ಮತ್ತೆ ನರ್ವಸ್ ಆಗಕ್ ಹೋಗ್ಬೇಡಿ, ಅವ್ನು ಫಾಸ್ಟ್ ಆಗಿ ಓಡ್ತಾ ಇದ್ದಾನೆ, ಇವನ್ ಫಾಸ್ಟ್ ಆಗಿ ಓಡ್ತಾ ಇದ್ದಾನೆ ಅಂತ. ನೀವು ಎಷ್ಟು ಪ್ರಾಕ್ಟೀಸ್ ಮಾಡಿದೀರಾ ಅಷ್ಟು ಓಡಿ. ಯಾವುದೇ ಕಾಂಪಿಟೇಷನ್ ಅಲ್ಲಿ ನೀವು ಎಷ್ಟು ಪ್ರಾಕ್ಟೀಸ್ ಮಾಡಿರ್ತೀರಾ ಅದಕ್ಕಿಂತ ಐದರಿಂದ ಹತ್ತು ಸೆಕೆಂಡು ಟೈಮಿಂಗ್ ಕಡಿಮೆನೇ ಬರುತ್ತೆ. ಐದು ಸೆಕೆಂಡ್ ಅಂತೂ ಪಕ್ಕ ಕಡಿಮೆ ಬಂದೇ ಬರುತ್ತೆ. ಹಾಗಾಗಿ ಚೆನ್ನಾಗಿ ಓಡಿ, ಈ ತಪ್ಪನ್ನ ಮಾಡಬೇಡಿ. ಮತ್ತೆ ಮತ್ತೆ ನಾನು ಹೇಳ್ತಾ ಇದ್ದೀನಿ, ಮೊದಲನೇ ರೌಂಡ್ ಯಾವುದೇ ಕಾರಣಕ್ಕೂ ತುಂಬಾ ಸ್ಪೀಡಾಗಿ ಹೋಗ್ಬೇಡಿ. ಅದೇ ಅದೇ ತಪ್ಪಿಂದ ಇವತ್ತು ಇಪ್ಪತ್ತೆರಡು ಜನ ಫೇಲ್ ಆದ್ರು, ಡಿಸ್ಕ್ವಾಲಿಫೈ ಆದ್ರು. ನೀವು ಮೊದಲನೇ ರೌಂಡ್ ಆರಾಮಾಗಿ ಎಪ್ಪತ್ತೈದರಿಂದ ಎಂಬತ್ತು ಸೆಕೆಂಡ್ ಅಲ್ಲಿ ಓಡಿ, ಆರಾಮಾಗಿ ನೀವು ಕ್ವಾಲಿಫೈ ಆಗ್ತೀರಾ.
ಮತ್ತೆ ಯಾರ್ಯಾರು ರ್ಯಾಲಿಗೆ ಹೋಗ್ತಾ ಇದ್ದೀರಾ, ಚೆನ್ನಾಗಿ ಮಾಡಿ, ಆಲ್ the best. ಯಾರ್ಯಾರು ಎಷ್ಟೆಷ್ಟು ಟೈಮಿಂಗಲ್ಲಿ ಕಂಪ್ಲೀಟ್ ಮಾಡಿದ್ರಿ ಅಂದ್ಬಿಟ್ಟು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಆ, ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನಾಳಿನ ಅಪ್ಡೇಟ್ ನಿಮಗೆ ಮತ್ತೆ ಅಪ್ಡೇಟ್ ಮಾಡ್ತಾ ಇರ್ತೀನಿ. ಯಾರ್ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್.